ಸಿಂಗಾರ ಸಿರಿಯೇ, ಅಂಗಳಿನಲ್ಲಿ ಮಂಗಾರಾಗಿ ಮಾಯೇ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸಾರಸು ಛಾಯೆ.
ನೋಡಿದ್ರಲ್ಲ ಈ ಮಕ್ಕಳ ಹಾಡು, ಡಾನ್ಸ್ ಮತ್ತು ಆಟ ಪಾಠಗಳನ್ನ. ಎಲ್ಲ ಮಕ್ಕಳಂತೆ ನಾವು ಕೂಡ ಸಾಮಾನ್ಯ ಜೀವನ ನಡೆಸ್ತೇವೆ ಅನ್ನೋ ಉತ್ಸಾಹ, ಜೀವನ ಪ್ರೀತಿ ಇವರಲ್ಲಿ ಕಾಣಿಸ್ತದೆ. ಇದು ಕಾರ್ಕಳದ ವಿಜೇತ ವಿಶೇಷ ಚೇತನ ಶಾಲೆಯಲ್ಲಿ ಕಾಣಸಿಗುವ ದೃಶ್ಯ. ವಿಶೇಷ ಚೇತನ ಮಕ್ಕಳಿಗೆ ಸ್ವಲ್ಪವೇ ಪ್ರೋತ್ಸಾಹ, ಒಂಚೂರು ಕಾಳಜಿ ಸಿಕ್ಬಿಟ್ರಂತೂ ಅವರು ಎಲ್ಲರಂತೆ ಬದುಕು ಸಾಗಿಸಬಹುದು. ಅದೇ ಉದ್ದೇಶವನ್ನಿಟ್ಟುಕೊಂಡು ಈ ಮಕ್ಕಳನ್ನು ಸ್ವಾವಲಂಬಿಗಳನ್ನಾಗಿಸುವ ಪ್ರಯತ್ನ ಇಲ್ಲಾಗ್ತದೆ.
ಶ್ರೀ ಗುರು ರಾಘವೇಂದ್ರ ಸೇವಾ ಟ್ರಸ್ಟ್ ರಿಜಿಸ್ಟರ್ ಇದರ ವತಿಯಿಂದ ಕಳೆದ 9 ವರ್ಷಗಳಿಂದ ನಾವು ಕಾರ್ಕಳ ಅಯ್ಯಪ್ಪ ನಗರದಲ್ಲಿ ವಿಜೇತ ವಿಶೇಷ ಶಾಲೆಯನ್ನ ದಾನಿಗಳ ನೆರವಿನಿಂದ, ಸರ್ಕಾರದ ಒಂದು ಸಹಯೋಗದಿಂದ ನಾವು ಯಶಸ್ವಿಯಾಗಿ ಮುನ್ನಡೆಸಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ನಮ್ಮ ವಿಜೇತ ವಿಶೇಷ ಶಾಲೆಯಲ್ಲಿ ಸುಮಾರು 130 ಮಾನಸಿಕ ಭಿನ್ನ ಸಾಮರ್ಥ್ಯದ ವಿದ್ಯಾರ್ಥಿಗಳಿಗೆ ನಾವು ತರಬೇತಿಯನ್ನ ನೀಡ್ತಾ ಇದ್ದೇವೆ. 32 ಮಂದಿ ಸಿಬ್ಬಂದಿ ವರ್ಗದವರು ಇಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಹೆಚ್ಚಾಗಿ ನಾವು ನೀಡುವಂತದ್ದು ಅಂಬಾ ಟ್ರೈನಿಂಗ್ ಸೆಂಟರ್ ಬ್ಯಾಂಗ್ಳೂರ್ ವತಿಯಿಂದ ಒಂದು ಕಂಪ್ಯೂಟರ್ ಡಾಟಾ ಎಂಟ್ರಿ ತರಬೇತಿಯನ್ನ ಕೂಡ ಕಳೆದ 8 ವರ್ಷಗಳಿಂದ ನಾವು ನೀಡ್ತಾ ಬಂದಿದ್ದೇವೆ. ಅದೇ ರೀತಿ ಮಕ್ಕಳು ಯಕ್ಷಗಾನ ಸ್ಮರಣಿಕೆಯನ್ನ ತಯಾರಿಸುವಂತದ್ದು, ಫಿನೈಲ್ ಅನ್ನ ತಯಾರಿಸುವಂತದ್ದು, ಬೇರೆ ಬೇರೆ ರೀತಿಯ ಹೂಗುಚ್ಛಗಳನ್ನ ತಯಾರಿಸುವಂತದ್ದು, ಪುಸ್ತಕಗಳನ್ನ ತಯಾರಿಸುವಂತದ್ದು, ಪೇಪರ್ ಕವರ್ ಅನ್ನ ತಯಾರಿಸುವಂತದ್ದು, ಗ್ರೀಟಿಂಗ್ ಕಾರ್ಡ್ಗಳನ್ನ ತಯಾರಿಸುವಂತದ್ದು, ಹೀಗೆ ಗೋಡೆ ಶೃಂಗಾರ ವಸ್ತುಗಳು, ಈ ರೀತಿಯಾಗಿ ಹಲವಾರು ನಾವು ಕರಕುಶಲ ವಸ್ತುಗಳನ್ನ ತಯಾರಿಕೆ ಮಾಡುವಂತಹ ತರಬೇತಿಯನ್ನ ಕೂಡ ನಾವು ಈ ಸಂಸ್ಥೆ ಮೂಲಕ ನೀಡ್ತಾ ಇದ್ದೇವೆ.
ವಿಜೇತ ಶಾಲೆಯಲ್ಲಿ ಸಣ್ಣ ಮಕ್ಕಳು ಮಾತ್ರವಲ್ಲದೆ 25 ವರ್ಷ ಮೇಲ್ಪಟ್ಟ ವಿಶೇಷ ಚೇತನರು ಇದ್ದಾರೆ. ಅವರಿಗೂ ನುರಿತ ಶಿಕ್ಷಕರಿಂದ ತರಬೇತಿ ನೀಡಲಾಗ್ತದೆ. ಅವರ ಆರೋಗ್ಯ ಚೇತರಿಕೆಗಾಗಿ ವಿವಿಧ ಥೆರಪಿಗಳನ್ನ ನೀಡುವ ವ್ಯವಸ್ಥೆಯೂ ಇಲ್ಲಿದೆ.
ಮಕ್ಕಳಿಗೆ ನಾವು ಕ್ರೀಡೆ ಹಾಗೂ ಸಾಂಸ್ಕೃತಿಕ ವಿಚಾರದಲ್ಲೂ ಕೂಡ ಬಹಳಷ್ಟು ತರಬೇತಿಯನ್ನ ನೀಡ್ತಾ ಇದ್ದೇವೆ. ನಮ್ಮ ಮಕ್ಕಳು ಹಲವಾರು ಕಡೆ ಸ್ಪರ್ಧಿಸಿ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನವನ್ನ ಕೂಡ ಗಳಿಸಿದ್ದಾರೆ. ನಮ್ಮಲ್ಲಿ 130 ಮಕ್ಕಳಲ್ಲಿ ಸುಮಾರು 38 ಮಾನಸಿಕ ಭಿನ್ನ ಸಾಮರ್ಥ್ಯದ ವಿದ್ಯಾರ್ಥಿಗಳು ಅನಾಥ ಮಕ್ಕಳಿದ್ದಾರೆ. ಅಂದ್ರೆ ತಂದೆ ತಾಯಿ ಇಲ್ಲದವರು ಮತ್ತೆ ಸಿಂಗಲ್ ಪೇರೆಂಟ್ ಇದ್ದುಕೊಂಡು ತಂದೆ ತಾಯಿಗಳಿಗೆ ನೋಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲದಂತಹ ಮಕ್ಕಳು, ಅಂತ ಒಂದು ವಿಶೇಷ ಮಕ್ಕಳನ್ನ ಕೂಡ ನಾವು ಈ ಶಾಲೆಯಲ್ಲಿ ದಾಖಲು ಮಾಡಿಕೊಂಡಿದ್ದೇವೆ. ಅವರನ್ನ ವರ್ಷ ಪೂರ್ತಿ ನಮ್ಮ ಸಂಸ್ಥೆಯಲ್ಲಿ ಇರಿಸಿಕೊಂಡು ಅವರನ್ನ ನೋಡ್ಕೊಳ್ಳುವಂತಹ ವ್ಯವಸ್ಥೆ ಕೂಡ ನಮ್ಮ ಒಂದು ಶಾಲೆಯ ವತಿಯಿಂದ ಆಗ್ತಾ ಇದೆ.
ನಮ್ಮ ಶಾಲೆಯಲ್ಲಿ ಎಲ್ಲ ಹೇಳಿಕೊಡ್ತಾರೆ. ಡ್ಯಾನ್ಸ್ ಇರ್ಬೋದು, ಪದ್ಯ ಹೇಳಿಕೊಡುದಿರ್ಬೋದು, ಮತ್ತೆ ಕ್ರಾಫ್ಟ್ ಕ್ಲಾಸಲ್ಲಿ ಕ್ರಾಫ್ಟಿಂಗ್ ಎಲ್ಲ ಹೇಳ್ಕೊಡ್ತಾರೆ.
ಇಲ್ಲಿ ಸಂಪೂರ್ಣವಾಗಿ ಉಚಿತ ಶಿಕ್ಷಣ ನೀಡುವ ಮೂಲಕ ವಿಶೇಷ ಚೇತನರನ್ನು ಶಾಲೆಗೆ ಕಳುಹಿಸಲು ಪ್ರೋತ್ಸಾಹ ನೀಡಲಾಗ್ತಿದೆ. ಶಾಲೆಯ ನಿರ್ವಹಣೆಗೆ ಪ್ರತಿ ತಿಂಗಳು 10 ಲಕ್ಷಕ್ಕಿಂತಲೂ ಅಧಿಕ ಮೊತ್ತದ ಅಗತ್ಯ ಇದೆ. ಸರ್ಕಾರದಿಂದ 7 ಲಕ್ಷದವರೆಗೆ ಅನುದಾನ ಬರ್ತಾ ಇದ್ದು, ಉಳಿದ ಹಣವನ್ನು ಸಾರ್ವಜನಿಕರ, ದಾನಿಗಳ ಮತ್ತು ಸ್ವಯಂ ಸೇವಾ ಸಂಸ್ಥೆಗಳ ಸಹಕಾರದಿಂದ ಭರಿಸಲಾಗ್ತಿದೆ. ಸಮಾಜದ ಸಹಕಾರದಿಂದ ಈ ರೀತಿಯ ಮಾನವೀಯ ಪ್ರಯತ್ನಗಳು ಮುಂದುವರಿಯಲಿ ಎನ್ನುವ ಆಶಯದೊಂದಿಗೆ ಕ್ಯಾಮರಾ ಪರ್ಸನ್ ಶ್ರವಣ್ ನೀರಬಿದ್ರೆ ಜೊತೆ ಕಲಾನ್ವಿತಾ ಜೈನ್, ನಮ್ಮೂರ ವಾರ್ತೆ, ಎಸ್ಡಿಎಂಸಿ ಉಜಿರೆ.